ಈ ವಾರ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ ಯಾರಿಗಂತ ಗೊತ್ತಾರೆ? ನೀವು ಕೂಡ ಈಗ ಒಂದು ಕ್ಷಣ ಶಾಕ್ ಆಗ್ತೀರಾ ಸ್ನೇಹಿತರೆ. ಹೌದು, ಇವರ ಕಿಚ್ಚನ ಚಪ್ಪಾಳೆ ಭಾಳ ದೊಡ್ಡ ವ್ಯಕ್ತಿಗೆ ಸಿಕ್ತು ಅಂತಲೇ ಹೇಳ್ಬೋದು. ಹೌದು, ಇಷ್ಟು ವಾರಗಳಿಂದಲೂ ಕೂಡ ಕಿಚ್ಚನ ಚಪ್ಪಾಳೆಗೋಸ್ಕರ ಕಾಯ್ತಿದ್ದಂಥ ಒಬ್ಬ ವ್ಯಕ್ತಿಗೆ ಇದು ಸಿಕ್ಕಿದೆ. ಇಡೀ ಮನೆ ಮಂದಿ ಕೂಡ ಇದನ್ನು ನೋಡಿ ಶಾಕ್ ಆಗಿದ್ದಾರೆ. ಹೌದು, ಈ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು ಬೇರೆ ಯಾರಿಗೂ ಅಲ್ಲ, ವರ್ತೂರ್ ಸಂತೋಷ್ ಅವರಿಗೆ. ವರ್ತೂರ್ ಸಂತೋಷ್ ಅವರು ಈ ವಾರದ ಟಾಸ್ಕಲ್ಲಿ ತುಂಬ ಆ್ಯಕ್ಟಿವ್ ಆಗಿ ಆಡಿದರು. ಹಾಗೆ ಈ ವಾರದ ಟಾಸ್ಕ್ನಲ್ಲಿ ಕೂಡ ತುಂಬ ಅದ್ಭುತವಾಗಿ ಆಡಿದರು. ತುಕಾಲಿ ಮತ್ತು ವಿನಯ್ ಜಗಳ ಆಡಬೇಕಾದ್ರೂ ಕೂಡ ತುಂಬಾ ಸಂಬಂಧವಾದ ಮಾತುಗಳನ್ನು ಮಾತನಾಡಿ ಜಗಳವನ್ನು ಕೂಡ ಬಿಡಿಸಿದರು. ಅದಕ್ಕಾಗಿ ಈ ವಾರ ಅವರಿಗೆ ಪ್ರಶಸ್ತಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಅಂದರೆ ಕಿಚ್ಚನ ಚಪ್ಪಾಳೆ ಕೂಡ ಸಿಕ್ಕಿದೆ. ವರ್ತೂರ್ ಸಂತೋಷ್ ಅವರಿಗೆ ಕೊನೆಯ ವಾರದಲ್ಲಿ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದಕ್ಕೆ ತುಂಬಾ ಸಂತೋಷ ಕೂಡ ಪಟ್ಟಿದ್ದಾರೆ. ನನಗೆ ಚಪ್ಪಾಳೆ ಸಿಗುತ್ತಾ ಇರುವಂತ ಅಂದುಕೊಂಡಿದ್ದೆ ಅಣ್ಣ, ಆದರೆ ನಿಮ್ಮ ಚಪ್ಪಾಳೆ ನಮಗೆ ಸಿಕ್ಕಿದೆ. ಇವತ್ತು ನನಗೆ ತುಂಬಾ ಖುಷಿ ಆಗ್ತಿದೆ ಅಣ್ಣ, ನಿಮ್ಮ ಚಪ್ಪಾಳೆ ನನಗೆ ಕೋಟಿಗೆ ಸಮ ಅಂತ ಇಡೀ ವರ್ತೂರು ತುಂಬಾ ಭಾವುಕರವಾದ ನುಡಿಗಳನ್ನು ಹೇಳಿದ್ದಾರೆ. ಇನ್ನು ಇದನ್ನು ನೋಡಿದಂಥ ಸುದೀಪ್ ಅವರು ಕೂಡ ತುಂಬಾ ಸಂತೋಷವನ್ನು ಕೂಡ ಪಟ್ಟಿದ್ದಾರೆ. ನಿಮ್ಮ ಯೋಗ್ಯತೆ ತಕ್ಕನಾಗಿ ನಾನು ಈ ಚಪ್ಪಾಳೆಯನ್ನು ಕೂಡ ಕೊಟ್ಟಿದ್ದೇನೆ. ಹಾಗೆ ಈ ವಾರ ನಿಮ್ಮ ಟಾಸ್ಕ್ ಮತ್ತು ಆಟ ತುಂಬಾ ಅದ್ಭುತವಾಗಿತ್ತು ಅಂತಲೂ ಕೂಡ ಈ ಮೂಲಕ ಹೇಳಿದ್ದಾರೆ ಅಂತಲೇ ಹೇಳ್ಬೋದು ಸುದೀಪ್ ಅವರು. ಹಾಗಾದರೆ ನೀವೇನಂತೀರಾ ಈ ಚಪ್ಪಾಳೆ ಬಗ್ಗೆ?